ಇಂದು ಮಾರ್ಚ್ ಹತ್ತನೇ ತಾರೀಕು. ನನ್ನ ಪುಸ್ತಕ ಮರುಳ ಮುನಿಯನ ಕಗ್ಗ ದರ್ಶನದ ಒಂದು ಪರಿಚಯ. ಮೊದಲು ಪ್ರಾರ್ಥನೆ. ಆ ಮರುಳ ಮುನಿಯನ ಕಗ್ಗದಲ್ಲಿಯ ಒಂದನೆಯ ಮುಕ್ತಕ. ಶ್ರೀಮಜ್ಜಗನ್ಮುಕುರ ವಿಸ್ತರದೊಳಾರ್ತನ್ನ ಮೈಮೆಯ ಪ್ರತಿಬಿಂಬ ಚಿತ್ರಗಳ ನೋಡುತ್ತ ಆಮೋದ ಬಡುತಿಹನು ಆತ ನಡಿದಾವರೆಯ ನಾಮರಸುವಂಬಾರೋ ಮರುಳ ಮುನಿಯ. ಇಂದಿನ ಮುಕ್ತಕಗಳು ಎಲ್ಲವೂ ಜೀವನ ಕುರಿತೆ, ಬಾಳು ಬದುಕು ಜೀವನ ಕುರಿತಂಥ ಮುಕ್ತಕಗಳು. ಇವತ್ತಿನ ಮುಕ್ತಕಗಳಲ್ಲಿ ಉಪದೇಶ ಬಹಳ ಇದೆ, ಮೂರು ಮುಕ್ತಕಗಳಲ್ಲಿ. ಕಾಲನದಿ ಪರಿಯುತ್ತಿರೆ ನಡುವೆ ಶೀಲದ ಶೈಲ, ಗಾಳಿ ಬಿರು ಬೀಸುತ್ತಿರಲಾತ್ಮಗಿರಿಯ ಚಲ, ಹೋಳು ಹೋಳಾಗಿ ಜನ ಹಾಳಾಗುತ್ತಿರೆ ನೀನು ಬಾಳು ತಾಳುಮೆ ಕಲಿತು ಮರುಳ ಮುನಿಯ. ಶೈಲ ಅಂದ್ರೆ ಪರ್ವತ, ಗಿರಿ, ತಾಳ್ಮೆ ಅಂದ್ರೆ ತಾಳ್ಮೆ, ಸಹನೆ. ಕಾಲನದಿ ಪರಿಯುತ್ತಿರೆ ನಡುವೆ ಶೀಲದ ಶೈಲ, ಗಾಳಿ ಬಿರುಬೀಸುತ್ತಿರಲ್ ಆತ್ಮಗಿರಿ ಅಚಲ, ಹೋಳು ಹೋಳಾಗಿ ಜನ ಹಾಳಾಗುತ್ತಿರೆ ನೀನು ಬಾಳು ತಾಳುಮೆ ಕಲಿತು ಮರುಳ ಮುನಿಯ. ಕಾಲನದಿ ಹರಿಯುತ್ತಾ ಇದೆ, ಸಮಯ ಸಾಗ್ತಾ ಇದೆ. ಆದರೆ ಆ ಹರಿವಿನ ದಾರಿಯಲ್ಲಿ ಉನ್ನತವಾದ ಸದ್ಗುಣದ ಅಚಲ ಪರ್ವತವಿದೆ. ಬಿರುಗಾಳಿ ಬೀಸುತ್ತಿದ್ದರೂ ಆ ಆತ್ಮ ಪರ್ವತ ಸದ್ಗುಣದ್ದು ಸ್ಥಿರವಾಗಿ ನಿಂತಿರುತ್ತದೆ. ಸ್ವಾರ್ಥದಿಂದ, ದ್ವೇಷ ಭಾವನೆಯಿಂದ ಇವತ್ತಿನ ಮಾನವ ಸಮಾಜ ತುಂಡು ತುಂಡಾಗ್ತಾ ಇದೆ. ಇಂತಹ ಸಂಕಷ್ಟ ಕಾಲದಲ್ಲಿಯೂ ತಾಳ್ಮೆಯಿಂದಿರಲು ಕಲಿ, ಸಹನೆಯಿಂದಲೂ ಕಲಿ, ಬಹುಕಾಲು ಬಾಳು ಅನ್ನುತ್ತಾರೆ ಪೂಜ್ಯ ಡಿ ವಿ ಜಿಯವರು. The mountain of character stands firm in the rushing river of time. The mountain of self remains immovable against all violent storms.
Learn to endure with patience while people split into splinters and ruin themselves. ಮರುಳ ಮುನಿಯ. ಇನ್ನು ಇದು ಏಳ್ನೂರ ಇಪ್ಪತ್ತಾರನೇ ಮುಕ್ತಕ್ಕಾಗಿತ್ತು. ಇನ್ನು ಮುಂದಿಂದು ಏಳ್ನೂರ, ಅದು ಸ್ವಲ್ಪ ಹಿಂದಿಂದು ತೊಗೊಂಡಿದ್ದೇನೆ, ಏಳ್ನೂರ ಇಪ್ಪತ್ತರ ಮುಕ್ತಕ. ಒಂದು ಅಪರೂಪವಾದಂಥ ಒಂದು ಉಪದೇಶ, ಒಂದು ಹೃದಯ ಹೃದಯದಿಂದ ಹರಿಯುವ ಉಪದೇಶ ಇಲ್ಲಿದೆ. ಜಗಳವೇತಕೋ ತಮ್ಮ ನಿನಗಿನಗೆ ಸರ್ವರಿಗೆ, ಜಗದೊಳೆಯಡೆ ಇರಲಾಗಿ ಸೊಗದಿ ಬದುಕಲಿಕೆ, ಅಗಲವಿದೆ ನೆಲ ನಾವು ಮನವ ನಿಕ್ಕಟ ಮಾಡಿ ದುಗುಡ ಪಡುವುದು ಸರಿಯೇ ಮರುಳ ಮುನಿಯ. ಸೊಗ ಸಂತೋಷ, ಇತ್ಕಟ ಸಂಕೋಚ, ದುಗುಡ ದುಃಖ. ಜಗಳ ಏತಕೋ ತಮ್ಮ ನಿನಗೆ ಎನಗೆ ಸರ್ವರಿಗೆ, ಜಗದೊಳು ಎಡೆ ಇರಲಾಗಿ ಸೊಗದಿ ಬದುಕಲಿಕೆ, ಅಗಲವಿದೆ ನೆಲ ನಾವು ಮನವನ್ ಇಕ್ಕಟ ಮಾಡಿ ದುಗುಡ ಪಡುವುದು ಸರಿಯೇ ಮರುಳ ಮುನಿಯ. ನೀನು ನಾನು ಎಲ್ಲರೂ ಪರಸ್ಪರ ಜಗಳಾಡುವುದು ಏತಕ್ಕಾಗಿಪ? ನಾವೆಲ್ಲರೂ ಸಂತೋಷದಿಂದ ಬದುಕಲು ಸಾಕಷ್ಟು ಅವಕಾಶವಿದೆ. ನಾವು ಸಂಕೋಚದಿಂದ ಬದುಕಲು ಬೇಕಾದಷ್ಟು ಈ ಭೂಮಿ ವಿಶಾಲವಾಗಿದೆ. ಆದರೆ ಮನಸ್ಸನ್ನು ಸಂಕೋಚಗೊಳಿಸಿ ಸಣ್ಣದು ಮಾಡಿ ದುಃಖಕ್ಕೆ ಒಳಗಾಗುತ್ತಿದ್ದೇವೆ. ಹೀಗೆ ಏಕೆ ಮಾಡುವುದು ಪ್ರಶ್ನೆ ಮಾಡ್ತೇನೆ. O brother, why do we quarrel, you, I and all, when there is enough room for all of us in the world to live happily? When the earth is vast, is it proper for us to narrow down our minds and become unhappy? ಮರುಳ ಮುನಿಯ. ಇನ್ನು ಮುಂದಿನ ಮುಕ್ತಕ ಇವತ್ತಿನ ಕೊನೆಯದು ಏಳ್ನೂರ ನಲವತ್ತೆರಡು. ಬದುಕು ಬದುಕಿಂದಲೊಳ್ಬದುಕೇ ಬಿಡುಗಡೆ ನಿನಗೆ, ಅಹಹ, ಸೊದೆ ತಳದೊಳಿಹುದು ನೀ ಬದುಕೆಲ್ಲರಂತೆ, ಎದರಿಸುತ್ತೆ ಬಿದಿಯ ಶಿಕ್ಷೆ ಪರೀಕ್ಷೆಗಳನ್ನೆಲ್ಲ, ಅದಿರದಿರು ಬಿದಿಯದಿರು ಮರುಳ ಮುನಿಯ. ಅದ್ಭುತವಾದಂಥ ಉಪದೇಶ. ಒಳ್ ಬದುಕು ಒಳ್ ಬದುಕು ಉತ್ತಮ ಜೀವನ. ಸೊದೆ ಸುಧೆ, ಬಿದಿ ವಿಧಿ, ಅದಿರು ನಡುಗು, ಅದಿರದೆ ಧೈರ್ಯದಿಂದ ಧೈರ್ಯದಿಂದ. ಬದುಕು ಬದುಕಿಂದಲೋಳ್ ಬಿಡುಗಡಿನಗೆ ಸೊದೆ ತಳದೊಳು ಇಹುದು ನೀಂ ನೀಂ ಬದುಕು ಎಲ್ಲರಂತೆ. ಎದುರಿಸಿತೆ ಬಿದಿಯ ಶಿಕ್ಷೆ ಪರೀಕ್ಷೆಗಳನ್ನೆಲ್ಲ ಅದಿರದೇ ಇರೋ ಬಿದಿಯ ಎದುರು ಮರುಳ ಮುನಿಯ. ಬಿದಿ ಅಂದ್ರೆ ವಿಧಿ. ಬದುಕಿನಿಂದ ವಿಮುಖನಾಗಬೇಡ. ನಿರ್ಲಿಪ್ತನಾಗಿ ಶ್ರೇಷ್ಠ ಜೀವನವನ್ನು ಸಾಗಿಸುವ ಮೂಲಕವೇ ಹುಟ್ಟು ಸಾವುಗಳ ಈ ಬದುಕಿನ ಚಕ್ರದಿಂದ ನಿನಗೆ ಬಿಡುಗಡೆ. ಬದುಕಿನ ಮೇಲ್ತಳದಲ್ಲಿ ಕಾಣದಿದ್ದರೂ ಜೀವನದ ಆಳದಲ್ಲಿ ಅಮೃತವು ಅಡಗಿದೆ. ನಿನ್ನ ಸಹಮಾನವರಂತೆ ಸದಾ ಬದುಕನ್ನು ಬದುಕು. ಸಂಕಷ್ಟ ರೂಪವಾದ ವಿಧಿಯ ಶಿಕ್ಷೆ ಪರೀಕ್ಷೆಗಳನ್ನು ಧೈರ್ಯದಿಂದ ಎದುರಿಸು. ಓಹೋ. Live your life well. Living a noble life itself is a liberation to you. Live your life like all others. Ambrosia is at the bottom. Live braving all punishments and tests of fate. Fear not and tremble not before fate. ಮರುಳ ಮುನಿಯ. ಇವತ್ತಿನ ಈ ಅಪೂರ್ವವಾದಂಥ ಮುಕ್ತಕಗಳ ನಂತರ ಪೂಜ್ಯರಾದಂಥ ಶ್ರೀ ನರಸಿಂಹ ಭಟ್ಟರ ಜೀವನ ದರ್ಶನದ ಇವತ್ತು ಬಹುಶಃ ಕೊನೆಯ ಭಾಗ. ಆ ನಿವೃತ್ತಿ ನಂತರ ಸಮಾಜ ಸೇವೆಯ ವರ್ಷಗಳ ನಂತರ ಆ ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳನ್ನು ಒಂದು ಸಾಹಿತ್ಯ ಸೃಜನೆಗಾಗಿ ತಮ್ಮನ್ನು ಸಮರ್ಪಿಸಿಕೊಂಡಂಥ ನರಸಿಂಹ ಭಟ್ರು ಅನುವಾದ ಸಾಹಿತ್ಯ ಕನ್ನಡದಿಂದ ಇಂಗ್ಲೀಷ್ಗೆ, ಇಂಗ್ಲೀಷ್ನಿಂದ ಕನ್ನಡಕ್ಕೆ, ಎರಡೂ ಕಗ್ಗಗಳು, ಆ ಎರಡೂ ಕಗ್ಗಗಳು ದಸ್ ಸ್ಯಾಂಗ್ ಮಂಕುತಿಮ್ಮ, ದಸ್ ಸ್ಯಾಂಗ್ ಮರುಳು ಮುನಿಯ. ಅಬ್ಬ, ಅನಂತರ ಬಂದವು ಅವರ ವೃದ್ಧಾಪ್ಯದ ಕೊನೆಯ ವರ್ಷಗಳಲ್ಲಿ ಬಂದವು ಈ ಎರಡು ಅದ್ಭುತವಾದ ಭಾಷ್ಯ ಗ್ರಂಥಗಳು. ನಾನು ಭಾಷ್ಯ ಗ್ರಂಥಗಳು ಅಂತೇನೆ. ಅವರೇನಾದರೂ ಅರ್ಥವನ್ನು ಕೊಡಲಿ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಂಕುತಿಮ್ಮನ ಕಗ್ಗ ಮರುಳ ಮುನಿಯನ ಕಗ್ಗದ ಮೇಲೆ ಬರೆದಂಥ ಮಹನೀಯರು ಬಹುಶಃ ಇಲ್ಲ. ಒಬ್ಬರು ವೆಂಕಟರಮಣ ಅನ್ನೋರು ಬಹಳ ವರ್ಷದ ಬರೆದಿದ್ದಾರೆ, ಇನ್ನೂ ಚೆನ್ನಾದ ಒಳ್ಳೆಯ ಪುಸ್ತಕ, ಒಪ್ ಒಪ್ ಒಪ್ಪೋಣ. ಆದರೆ ಇತ್ತೀಚೆಗೆ ತಮ್ಮ ಜೀವನದ ಸುಮಾರು ಎಂಬತ್ತೆಂಟು ಎಂಬತ್ತೇಳು ಎಂಬತ್ತೆಂಟನೇ ವರ್ಷಕ್ಕೆ ತಮ್ಮ ಸಂಪೂರ್ಣ ತಮ್ಮ ಪಾಂಡಿತ್ಯದ ಪರಿಣಿತೆಯನ್ನು, ವಿದ್ವತ್ವವನ್ನು ಧಾರೆ ಎರೆದಿದ್ದಾರೆ ಈ ಒಂದು ಕೃತಿಗಳಲ್ಲಿ. ಇನ್ನು ಇಷ್ಟೆಲ್ಲ ಮಾಡಿದ್ದಾರೆ. ಎಷ್ಟಪ್ಪ ಒಟ್ಟಾರೆ ನಿನ್ನೆ ನಾವು ನೋಡಿದ್ದೇವೆ, ಒಟ್ಟಾರೆ ಒಂದು ಮೂವತ್ತೇಳು ಕೃತಿಗಳು ಅವರಿಂದ ಅರ್ಪಣೆ ಆಗಿದ್ದಾವೆ. ಆ ಮೂವತ್ತೇಳರಲ್ಲಿ ಮೂರು ಅವರು ಅವರು ಅಲ್ಲಿ ಮೂವತ್ತೆಂಟು ಕೃತಿ ಎಷ್ಟು ಹೇಳಿದೆ, ಮೂವತ್ತೇಳು ಕೃತಿಗಳು ಅರ್ಪಣೆ ಆಗಿದ್ದಾವೆ. ಆ ನಂತರ ಅವರನ್ನು ಗುರುತಿಸ್ತಾರೆ, ಸಮಾಜ ಬಿಡ್ತದೆ ಅಲ್ಲಿ. ಕಾಸರಗೋಡು, ಮಂಗಳೂರು, ಉಡುಪಿ ಎಲ್ಲ ಕಡೆ ಗುರುತಿಸಿದ್ದಾರೆ, ಅವರಿಗೆ ಸನ್ಮಾನವನ್ನು ಕೊಟ್ಟಿದ್ದಾರೆ. ಆ ನಿವೃತ್ತಿಯಾದಾಗ ಒಂದು ಮೂರ್ನಾಲ್ಕು ಕಡೆ ಅಪರೂಪವಾದ ಸನ್ಮಾನ, ಶ್ರೇಷ್ಠ ಗುರು ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಆನಂತರ ಅನೇಕ ಸಂಘ ಸಂಸ್ಥೆಗಳು ಶ್ರೀ ನರಸಿಂಹ ಭಟ್ರಿಗೆ ಸನ್ಮಾನ ಮಾಡಿವೆ. ಆ ಗಡಿನಾಡು ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ಸನ್ಮಾನ, ವಿದ್ಯಾರ್ಥಿಗಳ ಸನ್ಮಾನ, ಎಡನೀರು ಸ್ವಾಮಿಗಳಿಂದ ಸನ್ಮಾನ, ಆಮೇಲೆ ಆ ಏರ್ಯ ಲಕ್ಷ್ಮೀನಾರಾಯಣ ಅಳ್ವವರ ಅವರ ಸನ್ಮಾನ, ಒಂದು ಅಪರೂಪವಾದಂಥ ಅದು ಅಭಿನಂದನ ಗ್ರಂಥವನ್ನು ಸಹ ಅವರ ಸಲುವಾಗಿ ಪ್ರಕಟ ಮಾಡಿದ್ದಾರೆ ಕಾಸರಗೋಡಿನ ಮಹನೀಯರು. ಆಮೇಲೆ ಕರ್ನಾಟಕ ಸಾಹಿತ್ಯ ಪರಿಷತ್ ಹೆಂಗೆ ಮರೀತದ ಸ್ವಾಮಿ? ತಮ್ಮ ಆ ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ಎಂಬತ್ತೊಂದನೇದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಆ ಶ್ರವಣಗೊಳದಲ್ಲಿ ಶ್ರವಣಗೊಳದಲ್ಲಿ ನಡೆದಂಥ ಆವಾಗ ಇವರನ್ನು ಕರೆದು ಇವರಿಗೆ ಸನ್ಮಾನ ಮಾಡಿದ್ದಾರೆ, ಗೌರವವನ್ನು ನೀಡಿದ್ದಾರೆ. ಆಮೇಲೆ ಮತ್ತೆ ಅವರಿಗೆ ಕುವೆಂಪು ಭಾಷಾ ಭಾರತಿ ಅವರು ಗುರುತಿಸಿ ಇಪ್ಪತ್ತು ಇಪ್ಪತ್ತರಲ್ಲಿ, ಅಂದರೆ ಕೇವಲ ನಾಲ್ಕೈದು ವರ್ಷಗಳ ಹಿಂದೆ ಇವರಿಗೆ ಸನ್ಮಾನ ಸಂದಿದೆ. ಇವೆಲ್ಲ ದೊಡ್ಡ ಸನ್ಮಾನ. ಅದನ್ನು ಬೆಂಗಳೂರಿಗೆ ಬರಬೇಕಾಗಿತ್ತು, ಇವರು ಬರಲಿಲ್ಲ. ಇವರ ಮಗ ಸುಪುತ್ರ ತಗೊಂಡಿದ್ದಾರೆ ಆ ಸನ್ಮಾನವನ್ನು. ಆದರೆ ಸನ್ಮಾನ ಸಂದಿದ್ದು ಇವರ ಮಹಾನ್ ಒಂದು ಅನುವಾದದ ಪಾಂಡಿತ್ಯಕ್ಕಾಗಿ. ಇಷ್ಟೊಂದು ಅದ್ಭುತವಾದಂಥ ಇವರ ಅನುವಾದ ನಾನು ಒಂದು ಸ್ಯಾಂಪಲ್ ಓದಬೇಕಂತೀನಿ. ಅದು ಡಿ ವಿ ಜಿ ಅವರ ಅದ್ಭುತವಾದಂಥ ವನಸುಮ ಕವನ, ತಮಗೆಲ್ಲ ಗೊತ್ತಿರ್ಬೋದು. ವನಸುಮದೊಲೆನ್ನ ಜೀವನವು ವಿಕಸಿಸುವಂತೆ ಮನವನನುಗೊಳಿಸು ಗುರುವೇ ಹೇ ದೇವಾ, ಜನಕ್ಕೆ ಸಂತಸವೀವ ಘನನು ನಾನೆಂದೆಂಬ ಎಣಿಕೆ ತೋರದೆ ಜಗದ ಪೊಗಳಿಕೆಗೆ ಬಾಯ್ ಬಿಡದೆ. ನಾನು ಆ ಮೂರು ನುಡಿಗಳನ್ನು ಓದ್ತೇನೆ, ಇಂಗ್ಲೀಷ್ ನುಡಿಗಳನ್ನು. O my Guru, O my Lord, please prepare my mind so that my life may blossom like a forest flower. Let me not think that I am a great person striving to spread happiness in the world. Let me not hanker for public applause. ಎರಡನೇ ನುಡಿ, like a forest jasmine lying unseen behind the leaves, giving up all ego sense, remaining humble and happy, blooms silently, spreads fragrance and achieves its life mission.
ಮೂರನೇ ನುಡಿ, as a large tree with flowers and fruits gives shade and shelter to many, let me live as a true human being devoid of perverted notion that I am benevolent and I am helping the world. ಈ nuts and fruits and nuts ಇದರಲ್ಲಿ ಕನ್ನಡದ ಶ್ರೇಷ್ಠ ಕವಿಗಳ, ನಿನ್ನೆ ನಾನು ಹೇಳಿದೆ, ಅವರ ಒಂದು ಕವನಗಳ ಅನುವಾದ ಇದೆ. ಸುಮಾರು ನೂರಾರು ಕವನಗಳ ಶ್ರೇಷ್ಠ ಅನುವಾದಗಳಲ್ಲಿವೆ. ಈ ರೀತಿಯಾಗಿ ಒಂದು ಶ್ರೇಷ್ಠ ಬದುಕನ್ನು ಬದುಕಿದಂಥ ಶ್ರೀ ನರಸಿಂಹ ಭಟ್ರು ಅವರು ಈಗ ತೊಂಬತ್ನೂರ ಇಪ್ಪತ್ತೆರಡು ಅವರಿಗೆ ಸ್ವಲ್ಪ ಅನಾರೋಗ್ಯ ಉಂಟಾಯಿತು. ನಾನು ತಿಂಗಳಿಗೆ ಒಂದು ಸರಿನೋ ಎರಡು ಸರಿನೋ ಅವ್ರ ಜೋಡಿ ಮಾತನಾಡ್ತಾ ಇದ್ದೆ. ಆವಾಗ ಮಾತನಾಡ್ತಾ ಇರಬೇಕಾದ್ರೆ ಅವರು ಅನಾರೋಗ್ಯಪ್ಪ ಅಂತಂದರು. ಅವರ ಇನ್ನೊಂದು ಇದು ಅತ್ಯಂತ ಕವನ ಸರ್ವಜ್ಞನ ತ್ರಿಪದಿಗಳು, ಇದು ಅವರ ಕೊನೆಯ ಅನುವಾದ ಗ್ರಂಥ. ಐದು ನೂರು ತ್ರಿಪದಿಗಳನ್ನು, ಉತ್ತಮವಾದಂಥ ತ್ರಿಪದಿಗಳನ್ನು ಇಂಗ್ಲೀಷಿನಿಂದ ಕನ್ ಗ ಕನ್ನಡದಿಂದ ಇಂಗ್ಲೀಷಿಗೆ ಅನುವಾದ ಮಾಡಿದ್ದಾರೆ. ನನಗೆ ಎರಡು ಪ್ರತಿ ಕಳಿಸಿದ್ರು ಅವರು. ಯಾಕೆ ಅಂದರೆ ನಾ ಏನಾಗಿತ್ತು ಅವ್ರಿಗೆ, ಬೆಂಗಳೂರಿನ ಒಬ್ಬ ಪ್ರಕಾಶಕರು ಅವ್ರಿಗೆ ಮಾಡ್ತೇವೆ ಮಾಡ್ತೇವೆ ಅಂತ ಮೋಸ ಮಾಡಿಬಿಟ್ರು. ನಾನು ಹೇಳಿದೆ, ನನಗೆ ಕೊಡಿ ಸರ್, ನೀವು ಡಿ ಟಿ ಪಿ ಮಾಡಿಸಿದ್ದು ನಾನು ಮಾಡಿಸ್ತೇನೆ ಅಂದೆ. ಆ ಅಷ್ಟೊತ್ತಿಗೆ ಮಂಗಳೂರಿನ ಒಬ್ಬ ಪ್ರಕಾಶಕರು ಅದನ್ನು ಮಾಡಿಸಿಕೊಟ್ರು. ಭಾಳ ಸಂತೋಷ, ನನಗೆ ಎರಡು ಪ್ರತಿ ಕೊಟ್ಟರು. ಮುಂದೆ ನಾನು ಮೊನ್ನೆ ನನ್ನ ಸರ್ವಜ್ಞನ ನೂರೊಂದು ವಚನಗಳಲ್ಲಿ ಇವರ ಈ ಅನುವಾದವನ್ನು ಹಾಕಿದ್ದೇನೆ. ಈ ಮಹನೀಯರು ಅನಾರೋಗ್ಯ ತೊಂಬತ್ತೊಂದು ವರ್ಷ, ಅದು ಫೆಬ್ರವರಿ ತಿಂಗಳು. ನಾನು ಮಾತನಾಡಿದೆ ಫೋನ್ನಲ್ಲಿ, ಭಾಳ ಕ್ಷೀಣವಾಗಿತ್ತು ಧ್ವನಿ. ಆವಾಗ ಏನಪ್ಪ ಹೋಗುವ ಸಮಯ ಬಂತು ದೇಸಾರೇ ಅಂತಂದರು. ನನಗೆ ಭಾಳ ದುಃಖ ಅನಿಸ್ತು, ಕಣ್ಣಲ್ಲಿ ನೀರು ಬಂತು. ಇಲ್ಲ ಸರ್, ತಾವು ಗುಣ ಆಗ್ತೀರಿ ಅಂತ ಹೇಳಿದೆ. ಇಲ್ಲಪ್ಪ, ನಾನು ಗುಣ ಅನ್ಕೋತ ಸುಮ್ಮನಾಗಿ ಆಗಲಪ್ಪ, ಹಾಗಾದರೆ ಭಾಳ ಆಗಲಪ್ಪ ಅಂತಿಷ್ಟಂದರು. ಭಾಳ ಸಂತೋಷ. ಮುಂದೆ ಕೆಲವೇ ದಿನಗಳಲ್ಲಿ ಹತ್ತೊಂಬತ್ತು ಎರಡು ಇಪ್ಪತ್ತು ಇಪ್ಪತ್ತೆರಡು ಅವರು ನಮ್ಮನ್ನು ಬಿಟ್ಟು ಅಗಲಿದರು. ಅವರ ಜೀವನದಲ್ಲೇ ಒಂದು ಅದ್ಭುತವಾದ ಆದರ್ಶಗಳನ್ನು ಇಟ್ಟುಕೊಂಡು ಹೋದಂಥ ಮನುಷ್ಯ. ಶಿಕ್ಷಕ ವೃತ್ತಿಯಲ್ಲಿ, ತಮ್ಮ ಬದುಕಿನಲ್ಲಿ ಸಹಿತ ಆ ಅದ್ಭುತವಾದಂಥ ಅವರ ಅವರೇನು ತಾವು ಕಾಯಂಗಾಡಿನ ಆನಂದಾಶ್ರಮದಲ್ಲಿ ಹೋಗಿ ಅವರಿಂದ ಆ ಶ್ರೀರಾಮ ನಾಮಸ್ಮರಣೆ, ಓಂ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ, ಮುಂಜಾನೆ ಸ್ವಲ್ಪ ಹೊತ್ತು ಸಂಜೆಗೆ ಸ್ವಲ್ಪ ಹೊತ್ತು ಮಾಡ್ತಿ ಮುಂದಿನ ಕಾರ್ಯಗಳನ್ನು ಮಾಡ್ತಾ ಇದ್ರಂತೆ. ಇವರು ಕೊನೆಗೆ ಒಂದು ಬರಹವನ್ನು ಬರೆದಾರೆ, ನಾ ಅದ್ಭುತವಾದ ಬರಹ. ಆವಾಗ ಹೇಳ್ತಾರೆ ಅವರು, ಅದರಲ್ಲಿ ಕವಿಯಾಗಲಿಲ್ಲ, ಕಲಾವಿದನಾಗಲಿಲ್ಲ, ವಿಜ್ಞಾನಿಯಾಗಲಿಲ್ಲ, ಉದ್ಯೋಗಿಯಾಗಲಿಲ್ಲ, ಯಂತ್ರಗಳ ಯೋಜಕನಾಗಲಿಲ್ಲ, ರಾಜ್ಯ ಸಂಧಾನಿಯಾಗಲಿಲ್ಲ, ಮಂದಿ ಮುಂದಾಳಾಗಲಿಲ್ಲ. ಹಾಗಿದ್ದರೂ ಅಧ್ಯಾಪಕನಾದೆ. ಮಹಾವೃಕ್ಷಗಳಂತೆ ತುಳಸಿ, ಬಿಲ್ವ, ಗರಿಕೆಗಳಿಗೂ ಭೂಮಿಯಲ್ಲಿ ನೆಲೆ ಬೆಲೆಗಳು ಉಂಟು. ಘನಯಂತ್ರಗಳಿಗೂ ಕಿರು ತಿರುಗಣಿ ಕೀಲುಗಳು ಬೇಕು. ಅದ್ಭುತವಾದ ಬರಹ ಇದನ್ನು ಅವರು ಬರೆದಿರಿಸಿ ತಮ್ಮ ಪುಸ್ತಕದಲ್ಲಿ. ಇನ್ನು ಡಿ ವಿ ಜಿಯವರ ಒಂದು ಮಂಕುತಿಮ್ಮನ ಕಗ್ಗದ ಒಂದು ಈ ಮೇಲಿನ ಎರಡು ಸಾಲುಗಳನ್ನು ಅವರು ಯಾವಾಗಲೂ ನೆನಪಿಸ್ಕೋತಾ ಇದ್ದರು. ಜೀವನವದೊಂದು ಪರಮೈಶ್ವರ್ಯ ಬೊಮ್ಮನದು, ಸೇವೆಯದನೊನ್ ಸೇವೆಯನದೂರ್ಜಿತುಂಗೊಳಿಸುವೆಲ್ಲೆಸಕ, ಈವರಾರ್ ಕೊಡುವರಾರ್ ಎಲ್ಲರೊಂದಾಗಿರಲು ನೈವೇದ್ಯ ಭಾಗಿನಿ ಮಂಕುತಿಮ್ಮ. ಆವಾಗ ಈ ಡಿ ವಿ ಜಿ ವಚನವು ಜೀವನದಲ್ಲಿ ನನಗೆ ಮಾರ್ಗದರ್ಶಿಯಾಗಿದೆ ಅಂತ ಬರೀತಾರೆ. ಆಮೇಲೆ ಹೇಳ್ತಾರವರು, ಅಂತ್ಯಶ್ವಾಸದ ತನಕ ನಿಷ್ಕ್ರಿಯನಾಗದೆ ಸಾರ್ಥಕವಾಗಿ ಬದುಕಲು ಭಗವಂತನು ನನಗೆ ಅನುಗ್ರಹಿಸಲಿ ಅನ್ನುವಂಥ ಪ್ರಾರ್ಥಿಸ್ತಾರೆ. ಒಂದು ಪ್ರಾರ್ಥನಾ ಪದ್ಯ, ಎರಡು ಸಾಲಿನ ಪ್ರಾರ್ಥನಾ ಪದ್ಯ ಇದೆ. ಇರದರಿಂ ಇರುವುದಕ್ಕೆ ಇರುಳಿಂದ ಬೆಳಕಿಂಗೆ, ಮರಣದಿಂದ ಮರತೆಗೆ ಕರಪಿಡಿದು ನಡೆಸನ್ನನು. ಇನ್ನು ಓದ್ತೇನೆ. ಇರದರಿಂ ಇರುವುದಕ್ಕೆ ಇರುಳಿಂದ ಬೆಳಕಿಂಗೆ, ಮರಣದಿಂದ ಮರತೆಗೆ ಕರಪಿಡಿದು ನಡೆಸನ್ನನು. ಇದು ಅವರ ಜೀವನ ದರ್ಶನದ ಮುಕ್ತಾಯವಾಗ್ತಾ ಇದೆ. ಮುಂದೆ ನಮ್ಮ ಮರುಳು ಮುನಿಯನ ಕಗ್ಗ ಮುಂದುವರಿಯುತ್ತೆ ಅಂತ ಹೇಳುತ್ತಾ ನಮಸ್ಕಾರ.